ಅಮ್ಮ ನೋಡಮ್ಮ ಹೆಂಗ್ ಕಂಡನು. ಅಯ್ಯೋ ನನ್ ಕಂದ ಏನವ ಇಷ್ಟು ಚೆನ್ನಾಗ್ ಕಾಣ್ತಾ ಇದಿ, ಬಾಳ ಸೂಪರ್ ಆಗಿ ಕಾಣ್ತಾ ಇದಿ ಕಣವ. ಅಮ್ಮ ಮನೆ ನೋಡಮ್ಮ ಎಷ್ಟು ಚಂದಾಗದೆ, ಡ್ಯಾಡಿ ಮನೆ. ಅಮ್ಮ ಇದು ನನಗ್ ತಾನೆ ಮನೆ. ಹ್ಞೂ ಕಣವ, ಇನ್ಯಾರು ಕೊಟ್ಟರು? ಇರೋಳೊಬ್ಳು ಮಗಳು ಕೊಡ್ದಾರೆ, ಇನ್ಯಾರು ಕೊಟ್ಟದವ ಡ್ಯಾಡಿ? ನಿನ್ಗೆ ಕಣವ. ಅಮ್ಮ ಮನೇಲಿ ಏನಮ್ಮ ಎಷ್ಟ್ ಚೆನ್ನಾಗದೆ, ಪಕ್ಕದಲ್ಲಿ ಒಂದ್ ಬಂಗ್ಲೆ ಇದೆ ಕಣಮ್ಮ. ಹ್ಞೂ ನೋಡದ.
ಕಮಲಮ್ಮ, ಚಿನ್ನು, ಮನೆಯೆಲ್ಲ ಇಷ್ಟ ಆಯ್ತಮ್ಮ?
ಡ್ಯಾಡಿ ಮನೆ ಸೂಪರ್ ಆಗದೆ, ನನ್ಗಂತೂ ಬಹಳ ಇಷ್ಟ ಆಯ್ತು ಡ್ಯಾಡಿ.
Very good.
Daddy ಪಕ್ಕದಲ್ಲಿ ಐತಲ್ಲ ಬಂಗ್ಲೆ, ಅದಕ್ಕೆ ಬೀಗ ಹಾಕದೆ, ಅದು ನಮ್ದೆಯಾ?
ನೋಡಿ, ಆ ಬಂಗ್ಲೆ ಕಡೆ ಯಾರು ಹೋಗ್ಕೂಡ್ದು, ನಾನು ಹೇಳ್ತಾ ಇದ್ದೀನಿ ತಾನೆ, ಅಲ್ಲಿ ಯಾರು ಹೋಗ್ಬಾರ್ದು.
ಯಾಕಂಗಂದಿರಿ? ಅದು ನಮ್ ಬಂಗ್ಲೆ ತಾನೆ.
ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವ ನಿಮಗೆ? ಅಲ್ಲಿ ಹೋಗ್ಬಾರ್ದು ಅಂದ್ರೆ ಹೋಗ್ಬಾರ್ದು ಅಷ್ಟೇನೆ.
ಯಾಕ್ ಡ್ಯಾಡಿ ಇದ್ದಕ್ಕಿದ್ದಂಗೆ ಕೋಪ ಮಾಡ್ಕೊತಾ ಇದ್ದೀರಲ್ಲ?
ನೋಡಿ, ಬೇಡ, ಅಧಿಕ ಪ್ರಸಂಗತನ ಬೇಡ ಚಿನ್ನು, ನಾನು ಹೇಳ್ತಾ ಇದ್ದೀನಿ ಅಲ್ವಾ, ನೀನು ನನ್ನ ಮುದ್ದಿನ ಮಗಳಲ್ವಾ, ಆ ಕಡೆ ಯಾರು ಹೋಗ್ಕೂಡ್ದು, ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಸರಿ ಬುಡಿ ಆಯ್ತು, ನೀವು ಬೇಡ ಅಂದ್ಮೇಲೆ ಬೇಡ, ನಾವೇ ಕಲ್ಗೋಗವ.
ಹಾಂ, ಹೀಗಿರಬೇಕು. ಹ್ಞೂ ಕಮಲಮ್ಮ, ಚಿನ್ನ ಮಗಳೇ, ಮನೆಯೆಲ್ಲ ಹೇಗೆ ಅನಿಸ್ತು?
ಡ್ಯಾಡಿ ಚಂದಾಗದೆ ಎಲ್ಲವ. ಡ್ಯಾಡಿ ಮನೆ ಮುಂದ್ಗಡೆ ಗಿಡಗಳು ತಂದು ಹಾಕ್ಬೇಕು ಕಣ್ ಡ್ಯಾಡಿ, ಮನೆ ಮುಂದೆ ಜಾಗದೆ ಒಂದ್ ಗಾರ್ಡನ್ ಮಾಡ್ಬೋದಾಗಿತ್ತು.
ನೋಡು, ನಿನ್ಗೇನು ಬೇಕು, ನಿನ್ಗೆ ಯಾವ ಥರ ಬೇಕು ಎಲ್ಲ, ನೀನು ಅದು ಯಾವ ಗಿಡ ಬೇಕು ನೆಡಮ್ಮ, ನಿನಗೆ ಬಿಟ್ಟಿರೋದು, ಇದು ನಿನ್ನ ಮನೆ.
ಡ್ಯಾಡಿ ಇದು ನನಗ ಮನೆ.
ಹಾಂ ಅಮ್ಮ, ನಿನಗೇನೆ, ನಿನ್ನ ಮದುವೆಗೆ ನನ್ನ ಪ್ರೆಸೆಂಟೇಷನು. ನಾವು ಬೆಂಗಳೂರಲ್ಲಿರೋ ಇನ್ನೊಂದು ಮನೆಗೆ ಹೋಗ್ತೀವಿ.
ನನಗೆ ಇಷ್ಟು ದೊಡ್ಡ ಮನೆ ಗಿಫ್ಟ್ ಕೊಟ್ಟಿರ ಡ್ಯಾಡಿ. ಡ್ಯಾಡಿ ನಿಮ್ಮಂತ ಡ್ಯಾಡಿ ಪಡೆಯಕ್ಕೆ ನಾನು ನಿಜವಾಗ್ಲೂ ಅದೃಷ್ಟ ಮಾಡಿದೆ.
ಇಷ್ಟಕ್ಕೆ ಖುಷಿ ಪಟ್ರೆ ಹೇಗಮ್ಮ, ಮುಂದೆ ಇನ್ನೂ ಖುಷಿ ಪಡೋಂಥದ್ದು ಬೇಕಾದಷ್ಟಿದೆ. ನೀನು ಚೆನ್ನಾಗಿರ್ಬೇಕು, ಚೆನ್ನಾಗಿ ಉಣ್ಬೇಕು. ನೋಡಿ, ಹಣ್ಣು ಹಂಪ್ಲು ತರಕಾರಿ ಎಲ್ಲ ಚೆನ್ನಾಗಿ ತಿನ್ನಬೇಕು, ಆರೋಗ್ಯ ತುಂಬ ಮುಖ್ಯ ಆಯಿತಾ? ಚೆನ್ನಾಗಿ ತಿನ್ನಬೇಕು ನೀವು. ನೋಡಿ, ಆರೋಗ್ಯದಲ್ಲಿ ಮಾತ್ರ ಒಂದು ಹೊತ್ತು ಊಟ ಬಿಡಬಾರ್ದು, ನೀವು ಚೆನ್ನಾಗಿ ತಿನ್ನಬೇಕು ಆಯಿತಾ?
ಆಯ್ತು ಡ್ಯಾಡಿ, ತಿಂತೀನಿ. ಡ್ಯಾಡಿ ಪ್ಲೀಸ್ ಡ್ಯಾಡಿ, ರೆಸ್ಟೋರೆಂಟ್ಗೆ ಹೋಗೋಣ.
ಬೇಡ ಪುಟ್ಟ, ನಿನಗೆ ಏನು ಬೇಕು ನೋಡು, ನೀವು ತಿನ್ನಬೇಕಾಗಿರೋದು ಸೊಪ್ಪು ತರಕಾರಿ ಏನು ಬೇಕು ಮನೇಲೇ ಮಾಡ್ಕೊಂಡು ತಿನ್ನಬೇಕು, ಹೆಲ್ದಿಯಾಗಿರಬೇಕು, ನೀವು ಆರೋಗ್ಯವಾಗಿರಬೇಕು ಅನ್ನೋದೇ ನನಗಿಷ್ಟ.
ಅಯ್ಯೋ ನೀವು ಎಷ್ಟೊಂದು ಒಳ್ಳೆಯವರು, ನಿಜವಾಗ್ಲೂ ನಿಮ್ಮಂತರ ಮದುವೆ ಆಗಿದ್ದಕ್ಕೆ ನಾನು ಅದೃಷ್ಟ ಮಾಡಿದೆ.
ನೋಡಿ, ನಿಮ್ಮ ಆರೋಗ್ಯ ನನಗೆ ಬಹಳ ಮುಖ್ಯ. ಇನ್ನೂ ಒಂದು ತಿಂಗಳು 2 ತಿಂಗಳು ನೀವು ಚೆಂದಾಗಿ ತರಕಾರಿ ಹಣ್ಣು ಹಂಪಲು ಎಲ್ಲ ತಿನ್ನಬೇಕು. ನೀವು ಫುಲ್ಲು ಆರೋಗ್ಯ ಎಲ್ಲ ಒಳಗಡೆ ಇರೋ ಪಾರ್ಟ್ಸ್ಗಳೆಲ್ಲ ತುಂಬ ಸ್ಟ್ರಾಂಗ್ ಆಗಬೇಕು.
ಅಯ್ಯೋ ನಿಜಕ್ಕೂ ನಿಜಕ್ಕೂ ದೇವರಂತವ್ರು ನೀವು, ಎಷ್ಟೊಂದು ಒಳ್ಳೆಯವರು. ನಿಮ್ಮನ್ನ ಮದುವೆ ಆಗಕ್ಕೆ ನಿಜವಾಗ್ಲೂ ಅದೃಷ್ಟ ಮಾಡಿದೆ ನಾವು.
ಖಂಡಿತ ಖಂಡಿತ, ಇನ್ನು ಸ್ವಲ್ಪ ದಿನಕ್ಕೆ ಗೊತ್ತಾಗುತ್ತಲ್ಲ ನಿಮಗೆ.
ಡ್ಯಾಡಿ ಏನಂಗೆ ಅಂದ್ರೆ?
ಏನಿಲ್ಲ ಮಗಳೇ, ನಿನಗೋಸ್ಕರ ಸಿಂಗಾಪುರ್ ಗಂಡು ಬರುತ್ತಲ್ವಾ, ಆ ಹುಡುಗನ ಮುಂದ್ಗಡೆ ಚೆನ್ನಾಗಿ ಕಾಣಬೇಕಲ್ವಾ, ಅದಕ್ಕೆ ಚೆನ್ನಾಗಿ ಸೊಪ್ಪು ತರಕಾರಿ ಎಲ್ಲ ತಿನ್ನಬೇಕು ನೀವು.
ಆಯ್ತು ಡ್ಯಾಡಿ. Daddy mutton chicken?
ಏ ನಾನ್ ವೆಜ್ ಎಲ್ಲ ತಿನ್ನಬಾರ್ದು, ಓನ್ಲಿ ವೆಜ್. ತರಕಾರಿ, ಹಣ್ಣು, ಹಂಪ್ಲು ಈ ಥರ ಐಟಮ್ಗಳು, ಹಸಿ ತರಕಾರಿ, ಹಸಿ ಹಣ್ಣುಗಳು ಚೆಂದ ತಿನ್ನಬೇಕು, ಆಯಿತಾ? ನೋಡಿ, ಚೆಂದ ತಿಂದು ಆರೋಗ್ಯನ ಕಾಪಾಡ್ಕೋಬೇಕು ನೀವು, ಆಯಿತಾ? ನಿಮ್ಮ ಆರೋಗ್ಯ ನಮಗೆ ತುಂಬ ಮುಖ್ಯ. ದಯವಿಟ್ಟು ನೀವು ಹೇಳ್ತಾ ಇದ್ದೀನಿ, ದಿನಕ್ಕೆ 3 ಕೆಜಿ ಹಣ್ಣು, 3 ಕೆಜಿ ತರಕಾರಿ ತಿನ್ನಲೇಬೇಕು ಒಬ್ಬೊಬ್ಬರು.
ಸರಿ ಡ್ಯಾಡಿ, thanks daddy. ನಿಜವಾಗ್ಲೂ ನಮ್ಮ ಅಮ್ಮ ಅದೃಷ್ಟ ಮಾಡಿದ್ರು, ಅಮ್ಮನ ಜೊತೆಗೆ ನಾನು ತುಂಬಾ ಅದೃಷ್ಟ ಮಾಡಿದೆ ನಿಮ್ಮಂತ ಡ್ಯಾಡಿ ಪಡೆಯಕ್ಕೆ. ಡ್ಯಾಡಿ, ಇದೇ ನಿಮ್ ರಿಂಗ್ ಟೋನ್ ಹಿಂಗದಲ್ಲ, ಯಾವ್ದೋ ಫೋನ್ ಬರ್ತದೆ ನೋಡಿ.
ಹಲೋ.
ಮಮ್ಮಿ, ಇದೇನಿದು ಡ್ಯಾಡಿ ಯಾವ ಭಾಷೆಯಲ್ಲಿ ಮಾತಾಡ್ತಾ ಇರೋದು?
ಕಮಲಿ, ಚಿನ್ನು, ಹೋಗಿ ಬೇಗ ತರಕಾರಿ ಹಣ್ಣು ತಿನ್ನೋಗಿ.
ಅರಿ, ಏನು ಈ ಭಾಷೆ ಎಲ್ಲ ಮಾತಾಡ್ತೀರಿ? ಯಾವ್ದಿದು ಭಾಷೆ?
ಇದು ಕಿಂಗ್ ಕಾಂಗ್ ಕಾಂಗ್ ಭಾಷೆ.
ಡ್ಯಾಡಿ, ನೀವು ನಿಜಕ್ಕೂ ಗ್ರೇಟು. ಏನ್ ಡ್ಯಾಡಿ ಹಿಂಗೆಲ್ಲ ಮಾತಾಡ್ತೀರಿ ನೀವು? ಎಷ್ಟು ಭಾಷೆ ಗೊತ್ತು ಡ್ಯಾಡಿ?
ಎಲ್ಲ ಲ್ಯಾಂಗ್ವೇಜ್ ಬರುತ್ತೆ ಪುಟ.
ಡ್ಯಾಡಿ, ನಿಜವಾಗ್ಲೂ ನಾನು ನಿಮ್ಮ ಮಗಳಾಗಕ್ಕೆ ಅದೃಷ್ಟ ಮಾಡಿದೆ daddy.
Thank you baby, thank you so much. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ನನಗೂ ಅಷ್ಟೇ ನಿನ್ನಂಥ ಮಗಳು ಪಡೆಯೋಕ್ಕೆ ತುಂಬ ಅದೃಷ್ಟ ಮಾಡಿದೆ. ನೋಡಿ, ಹೋಗಿ ಬೇಗ ತರಕಾರಿ ಹಣ್ಣು ಎಲ್ಲ ತಿನ್ನೋಗಿ.
ತರಕಾರಿ ಸಾರು ಮಾಡೋಣ?
No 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 no, ಪ್ರಶ್ನೆ ಪ್ರಶ್ನೆ, ಹಸಿ ತರಕಾರಿ ಹಸಿ ಹಣ್ಣು ಇಷ್ಟೇ ನಿಮ್ಮ ಊಟ. ಇಲ್ಲಾಂದ್ರೆ ನೀವು ನೋಡಿ ಚೆನ್ನಾಗಿ ಡಯಟ್ ಮಾಡಿ ಎಷ್ಟು ಸ್ಲಿಮ್ ಆಗಿರಬೇಕು. ತಿಂದು ತಿಂದು ತುಂಬ ದಪ್ಪ ಆಗ್ಬಿಟ್ಟಿದ್ದೀರಾ. ಓನ್ಲಿ ಹಸಿ ತರಕಾರಿ, ಓನ್ಲಿ ಫ್ರೂಟ್ಸ್, ಅಷ್ಟು ಬಿಟ್ಟರೆ ಇನ್ನೇನು ತಿನ್ನಂಗಿಲ್ಲ ಮನೇಲಿ. ನೋಡಿ, ನಮ್ಮ ಲೆವೆಲ್ ಏನು, ನಮ್ಮ ಪ್ರೆಸ್ಟೀಜ್ ಏನು, ನಾವು ಅದನ್ನ ಮೇಂಟೈನ್ ಮಾಡಬೇಕು ಅಲ್ವಾ?
ಹ್ಞೂ ಡ್ಯಾಡಿ, ನಾನು ಎಲ್ಲೋ ಕೇಳಿವ್ನಿ, ಶ್ರೀಮಂತರಲ್ವಾ ಸೊಪ್ಪು ಸದನೆ ತಿನ್ನೋದಂತೆ. ನಾವು ಶ್ರೀಮಂತರಲ್ವಾ, ನಾವು ಅದನ್ನೇ ತಿನ್ನಮ್ಮ.
ಹಾಂ, you are right baby, ನಾನು ಅದಕ್ಕೆ ಹೇಳ್ತಾ ಇರೋದು ನಿನಗೆ. ವೆರಿ ಗುಡ್. ನೋಡು, ಇವಾಗ ನೋಡು, ನನ್ನ ಮಗಳು ಅನ್ಸ್ಕೊಂಡೆ ನೀನು.
Thank you daddy. Daddy, ನನ್ನ ಸಿಂಗಾಪುರಕ್ಕೆ ಯಾವಾಗ ಮದುವೆ ಮಾಡೋದು ನೀವು? ಹುಡುಗನ ಕಡೆ ಯಾವಾಗ ಬರ್ತಾರೆ?
ಅದಕ್ಕೆ ಅಲ್ವಾ ಮಗಳೇ ನಾನು ಹೇಳ್ತಾ ಇರೋದು, ನೀನು ಚೆಂದ ತಿಂದ್ಬಿಟ್ಟು ಹಣ್ಣು, ಫ್ರೂಟ್ಸು, ತರಕಾರಿ ಎಲ್ಲ ಚೆನ್ನಾಗಿ ತಿನ್ನಬೇಕು. ತಿಂದಾದಮೇಲೆ ನಾನು ಹುಡುಗನ ಕರ್ಸೋದು, ಸರಿನಾ?
ಡ್ಯಾಡಿ, ಡ್ಯಾಡಿ, ನನಗೆ ಒಂದು ಡೌಟು.
ಏನಮ್ಮ?
ಡ್ಯಾಡಿ, ಮತ್ತೆ ಸೊಪ್ಪು ತರಕಾರಿನೂ ಊಟ ಆದ್ಮೇಲೆ ಊಟಕ್ಕಿಂತ ಮುಂಚೆ ತಿನ್ಬೇಕು?
What baby, ಏನು ಹೇಳ್ತಾ ಇದೀಯ ನೀನು? ಊಟನೇ ಹಣ್ಣು ತರಕಾರಿ, ಅಷ್ಟು ಬಿಟ್ಟರೆ ಅನ್ನ ಮುದ್ದೆ ಏನು ತಿನ್ನಬಾರ್ದು, ಓಕೆ?
ಹಾ ಇದೇನ್ ತಮಾಷೆ ಮಾಡ್ತಾ ಇದ್ದೀರಾ? ತರಕಾರಿನೂ ಹಣ್ಣು ಅದು ಊಟವ ಹೊಟ್ಟೆ ತುಂಬದ?
ನೋಡಿ, ಹೊಟ್ಟೆ ತುಂಬ ತಿನ್ನಿ. ಕೆಜಿ ಗಟ್ಟಲೆ ತಂದ್ಬಿಡ್ತೀನಿ ತರಕಾರಿ ಹಣ್ಣು, ಎಷ್ಟು ಬೇಕಾದ್ರೂ ತಿನ್ನಿ. ಅದು ಬಿಟ್ಟು ನೀನು ತಿನ್ನಂಗಿಲ್ಲ. ನಮ್ಮನೇಲಿ ಯಾವ ಪದಾರ್ಥನೂ ಸಿಗಲ್ಲ. ಅಷ್ಟು ತಿಂದು ಚೆಂದಾಗಿ ಸ್ಲಿಮ್ ಆಗಿ ನಿಮ್ಮ ಒಳಗಡೆ ಇರೋ ಕಿಡ್ನಿ, ಲಿವರು ಇವೆಲ್ಲ ತುಂಬ ಸುರಕ್ಷಿತವಾಗಿರಬೇಕು.
ಇದೇನ್ ಹಿಂಗೆ ಹೇಳ್ತಾ ಇದ್ದೀರಿ, ಕಿಡ್ನಿ ಲಿವರ್ ಎಲ್ಲ ಚೆನ್ನಾಗಿರ್ಬೇಕು ಅಂತ?
ನಮ್ಮ ಆರೋಗ್ಯ ನಿಂತಿರೋದು ಅದ್ರ ಮೇಲೆ? ಕಿಡ್ನಿ, ಲಿವರ್, ಹೃದಯ ಇದ್ರ ಮೇಲೆ ಅಲ್ವಾ ಕಮಲಮ್ಮ? ಓ ಸಾರಿ ಸಾರಿ ಬೇಬಿ, ನೋಡು, ಅದರಿಂದ ನಾನು ಹೇಳ್ತಾ ಇರೋದು.
ಹೌದು, ನಿಜವಾಗ್ಲೂ ನೀವು ಎಷ್ಟೊಂದು ಒಳ್ಳೆಯವರು. ನೀವು ನಮ್ಮ ಆರೋಗ್ಯದ ಬಗ್ಗೆ ಎಷ್ಟೊಂದು ಕಾಳಜಿ ವಹಿಸ್ತೀರಾ.
ಮತ್ತೆ ನಾನು ಕಾಳಜಿ ವಹಿಸ್ತೇನೆ, ಇನ್ಯಾರು ಕಾಳಜಿ ವಹಿಸ್ತಾರೆ ಕಮಲಮ್ಮ? ಓ ಸಾರಿ ಸಾರಿ ಡಾರ್ಲಿಂಗ್.
ಅಯ್ಯೋ, ನನಗಂತುವೇ ಅದೃಷ್ಟ ಮಾಡಿದೆ. ಏನ್ ಮನೆ ಒಸಿ ಚೆನ್ನಾಗಿದದ, ಬಹಳ ಚೆನ್ನಾಗದೆ.
ಸರಿ ಸರಿ, ನಾನು ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ಬಿಟ್ಟು ಬರ್ತೀನಿ. ಬರೋ ಹೊತ್ತಿಗೆ ಟೇಬಲ್ ಮೇಲಿರೋ ತರಕಾರಿ ಹಣ್ಣು ಖಾಲಿಯಾಗಿರಬೇಕು, ಓಕೆ?
ಓಕೆ ಡ್ಯಾಡಿ. ಚಿನ್ನು, ಇದೇನವ ಡ್ಯಾಡಿ ನೋಡಿದ್ರೆ ಹಿಂಗಂತ ಕುಂತದಲ್ಲ, ಬರೀ ತರಕಾರಿ ಹಣ್ಣು ತಿನ್ಬೇಕು ಅಂತ. ಅಮ್ಮ, ನಾವು ಪ್ರೆಸ್ಟೀಜ್ ಮೇಂಟೈನ್ ಮಾಡ್ಬೇಕು ಅಂತ ಹಂಗೆ ಕಣಮ್ಮ. ನಿಂಗೆ ಗೊತ್ತಾಗಕ್ಕಿಲ್ಲ ನಿನ್ಗೆ. ಬಾ ತಿನ್ನದ ತರಕಾರಿನೂ ಹಣ್ಣುವೆ. ಹ್ಞೂ, ನಡಿ ನಡಿ. ದೊಡ್ಡ ದೊಡ್ಡ ಶ್ರೀಮಂತರು ಹಂಗೆ ಅಂತೆ ಕಣಮ್ಮ, ಹಣ್ಣು ತರಕಾರಿನೇ ಜೀವನ ಮಾಡಾರಂತೆ. ಅವ್ರು ನಮ್ಮಂಗೆ ಇಟ್ಟು ಅನ್ನ ಉಂಡಾರ? ಹಿಂಗೆ ಕಣಮ್ಮ. ಅವರು ಎಣ್ಣೆ ಪದಾರ್ಥ ಅದು ಇದು ಅಂತ ಏನು ತಿನ್ನಕ್ಕಿಲ್ಲ. ಅವರು ಒಳ್ಳೊಳ್ಳೆ ಫುಡ್ ತಿನ್ನೋದು, ಸೊಪ್ಪು ಸದೆ ತಿನ್ಕಂಡೆ ಜೀವನ ಮಾಡೋದು ಕಣಮ್ಮ. ಈಗ ನಾವು ಶ್ರೀಮಂತರಾಗಿವಿ ಅಲ್ವಾ, ಅದಕ್ಕೆ ನಾವು ಈಗ ಸೊಪ್ಪು ಸದೆ ತಿನ್ಕೊಂಡು ನಾವು ಶ್ರೀಮಂತರ ತರ ಇರ್ಬೇಕು ತಾನೆ. ಹ್ಞೂ ಚಿನ್ನು, ಹ್ಞೂ, ನಾವು ಶ್ರೀಮಂತರು ಕಣವ, ಶ್ರೀಮಂತರಲ್ವಾ ನಾವು? ಹ್ಞೂ ಅಮ್ಮ, ನಿಜವಾಗ್ಲೂ ಮನೆ ನೋಡಮ್ಮ ಎಷ್ಟು ಚಂದಾಗದೆ. ಕನ್ಸ್ ಮನ್ಸಲ್ವೇ ಇಂಥ ಮನೇಲಿ ಇರ್ತೀವಿ ಅಂತ ಅನ್ಕೊಂಡಿರ್ತಿಲ್ಲ ಕಣಮ್ಮ. ಅಮ್ಮ, ಓಸಿ ಚೆನ್ನಾಗಿದ್ದದಮ್ಮ ಮನೆ. ಅದೃಷ್ಟವೇ ಅದೃಷ್ಟ. ಒಂದ್ ದಿವಸ ನಿಮ್ಮ ಸಾವಿತ್ರಜ್ಜಿ ಕರ್ಕೊಬಂದು ತೋರಿಸ್ಬೇಕು ನಮ್ಮ ಮನೆಯ ಹೆಂಗದೆ ಅಂದ್ಬಿಟ್ಟು ನೋಡಿ ಹೊಟ್ಟೆ ಉರ್ಕೋಬೇಕು ಮುಂಡೆವು. ನಮ್ಮ ಕಡೆ ನಂಟ್ರುಗಳೆಲ್ಲ ಕರ್ಕೊ ಬಂದ್ಬಿಡ್ಬೇಕನ್ ಮಗ. ಒಂದ್ ದಿವ್ಸ ನೋಡ್ಕೊಂಡು ಓದಿ ಮುಂಡೆವು ಅಂತ ತಕ್ಕದ ಅಲ್ವಾ? ನಿಜ ಕಣಮ್ಮ, ನಿಜ ನಿನ್ ಮಾತು. ಅಮ್ಮ ಬಾ, ಡ್ಯಾಡಿ ಬರೋದ್ಕೆ ಸೊಪ್ಪನುವೆ ತರಕಾರಿ ಅಮ್ಮ ಹಣ್ಣುಗಳನ್ನು ತಿನ್ಕೊಳ್ಳದ, ಇಲ್ಲಾಂದ್ರೆ ಹಳ್ಳಿ ಗುಗ್ಗಳು ಅಂತ ಆಡ್ಕತ್ತದೆ ಬಮ್ಮ. ಹ್ಞೂ ನಡಿ ಮಗ ನಡಿ, ನಾವು ಪ್ರೆಸ್ಟೀಜ್ ಉಳಿಸ್ಕೋಬೇಕಲ್ವಾ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.